ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಂಥವರು ನಮ್ಮ ತಾಲೂಕಿಗೆ, ಅದು ನಮ್ಮ ಜಿಲ್ಲೆಗೆ ಯಾವತ್ತೂ ಅಷ್ಟೇ ರೆಕಾರ್ಡ್ ಆಗಿರ್ತದೆ. ಇದು ಗ್ಯಾಪ್ಗೆ ಆಗ್ತಾರೋ ಗೊತ್ತಿಲ್ಲ ನನಗೆ, ಅವಕಾಶಗಳಿದೆ. ಏನಾದರೂ ಕೂಡ ಫಸ್ಟ್ ಟೈಮ್ ನಾನು MP ಆದಾಗ ಈ ಕೋಲಾರ ಜಿಲ್ಲೆಗೆ ಮೊಟ್ಟ ಮೊದಲ ಕಾರ್ಯಕ್ರಮ ಯಾವುದು ಅಂದ್ರೆ ಅದು ರಾಜೇನಹಳ್ಳಿ ಮಾಲೂರು ತಾಲೂಕು ಅನ್ನೋದು ಶಾಶ್ವತ ಉಳ್ಕೊಂಡಂತ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾಗಿ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು. ಅವರ ಜೊತೆಯಲ್ಲಿ ಅವರ ಪುತ್ರರು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ಪ್ರಿಯಾಂಕಾ ಒಂದ್ ಕಡೆ ರಾಹುಲ್ ಇವರು ಕೂಡ ಜೊತೆಯಲ್ಲಿ ಬಂದಿರೋದು, ಅದು ನಂಗೆ ತುಂಬಾ ಖುಷಿ, ಹೆಮ್ಮೆ ನನಗೆ. ನಾನು ನೋಡಿದೆ ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ಅವರಿಬ್ಬರನ್ನು ವಿಶೇಷವಾಗಿ ಸ್ವಾಗತ ಮಾಡ್ಕೊಂಡಿವಿ ನಾವು, ತುಂಬಾ ಖುಷಿ ಆಯ್ತು. ಅವರಿಬ್ಬರೂ ಕೂಡ ನಮ್ಮ ರಾಜನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ನಾನು ಹೆಚ್ಚಿಗೆ ಭಾಷಣ ಮಾಡಕ್ ಹೋಗುದಿಲ್ಲ. ಪಕ್ಕದಲ್ಲಿ ನನಗೆ ಹೇಳ್ತಾ ಇದ್ದಾರೆ ಫ್ಲೈಟ್ ಮಿಸ್ ಆಗ್ತದೆ. ಯಜಮಾನರ ಬಗ್ಗೆ ನಮ್ಮ ಸ್ವಾಮೀಜಿಗಳು ಗುರುಗಳು ಹೇಳ್ತಾ ಇದ್ರು. ನಾವು ಅಂಬೇಡ್ಕರ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ ಗುರುಗಳೇ. ಇನ್ನು ಯಾರು ಅಂಬೇಡ್ಕರ್ ಬಗ್ಗೆ ತಿಳ್ಕೊಂಡಿಲ್ಲ ಅಂದ್ರೆ ಇನ್ನು ಅವ್ರ ಈ ಕಾಲದಲ್ಲಿ ಅವ್ರ ಮನುಷ್ಯ ಅಲ್ಲ ಅಂತ ಅನ್ಕೊಬೇಕು. ಎಲ್ಲಾ ಜಾತಿ ಜನಾಂಗಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಪ್ರತಿಯೊಂದು ಜಾತಿ ಧರ್ಮಗಳು ಕೂಡ ಸಂವಿಧಾನ ಅವಕಾಶ ಮಾಡಿಕೊಟ್ಟು ಇವತ್ತು ದೇಶದಲ್ಲಿ, ನಮ್ಮ ದೇಶದಲ್ಲಿ ನೆಮ್ಮದಿಯಾಗಿ ಆ ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ನಾವೆಲ್ಲರೂ ಕೂಡ ಸಂವಿಧಾನವನ್ನ ಕಾಪಾಡುವಂಥದ್ದು, ಆ ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಕೂಡ ಹೋಗುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಪುತ್ಥಳಿಯನ್ನು ಅನಾವರಣ ಮಾಡೋದು ಒಂದು ಕಡೆ ಅಲ್ಲ, ನಾವು ಪ್ರತಿಯೊಂದು ಮನೆಯಲ್ಲೂ ಕೂಡ ಮಾಡ್ಕೊಬೇಕಾಗ್ತದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಇವತ್ತು ಎಲ್ಲ ಅಂದ್ರೆ ಪ್ರತಿ ಮನೆಯಲ್ಲೂ ಒಂದು ಫೋಟೋ ಇಟ್ಕೊಂಡು ಪ್ರತಿ ಮನೆಯಲ್ಲೂ ಕೂಡ ದೇವ್ರ ಪೂಜೆ ಮಾಡ್ತೀವಲ್ಲ, ಪ್ರತಿ ದಿವಸ ಭಕ್ತಿ ಇದೆಯಲ್ಲ, ಆ ಜೊತೆಗೆ ನಮ್ಮ ಸಂವಿಧಾನ ಕೂಡ ಪೂಜೆ ಮಾಡಿದಾಗ ಅಂಬೇಡ್ಕರ್ ನಮ್ಮ ಹತ್ರ ಎಲ್ಲಿದೆ ಇದು ಕೂಡ ಆ ಸಂವಿಧಾನ ನಮ್ಮ ಜೊತೆಲಿ ಉಳಿದಿದೆಯಲ್ಲ, ಅದರಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ವಲ್ಲ, ಅದನ್ನ ನಾವು ಮೈಗೂಡಿಸ್ಕೊಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ನಾನು ಹೆಚ್ಚಿಗೆ ಭಾಷಣ ಮಾಡಕ್ ಹೋಗುದಿಲ್ಲ. ಊಟ ಮಾಡ್ಸೋಣ ಅನ್ಕೊಂಡಿದ್ದೀನಿ, ಏನ್ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಆದ್ರೂ ಕೂಡ ನಾನು ಇಂಥ ಒಂದು ಸಂದರ್ಭನ ವಿಶೇಷ ಬಳಸ್ಕೊಬೇಕು ಅಂತಿದ್ದೆ. ನಮ್ಮ ಜಾರಕಿಹೊಳಿ ಸಾಹೇಬರು ಇವತ್ತು ಈ ತಾಲೂಕು ಬರ್ತಾರೆ ಅನ್ನೋ ಅಂದ್ಕೊಂಡಿದ್ದೆ ನಾನು. ಯಾಕಂದ್ರೆ ಹೋದ ಅವಧಿಯಲ್ಲಿ ನಾನು MLA ಆಗಿದ್ದಾಗ ಒಂದು ರಸ್ತೆ ಗುಳಿ ಮುಚ್ಚಕ್ಕೆ ನನಗೆ ಅವಕಾಶ ಕೊಡ್ಲಿಲ್ಲ. ನಾನು ಕಾಂಗ್ರೆಸ್ MLA, ಒಂದು ಕಡೆ ಸರ್ಕಾರ ಬೇರೆ ಸರ್ಕಾರ, ನನಗೆ ರಸ್ತೆ ಒಂದು ಮಾಡೋದಕ್ಕೆ ಗುಳಿ ಮುಚ್ಚೋದಕ್ಕೆ ಕೂಡ ನನಗೆ ಅವಕಾಶ ಕೊಟ್ಟಿರ್ಲಿಲ್ಲ. ಜಾರಕಿಹೊಳಿ ಸಾಹೇಬರು ಮಾಲೂರು ಬರ್ತಾರಂದಾಗ ನನಗೆ ತುಂಬಾ ಖುಷಿ ಆಯ್ತು. ನನ್ನ ತಾಲೂಕಿನ ಪರಿಸ್ಥಿತಿ ತೋರಿಸ್ಬೇಕು, ನಾನು ಅವ್ರ ಹತ್ರ ಹೇಳ್ಕೊಬೇಕು ಅಂತ. ಆದ್ರೆ ಅವ್ರು ಬರ್ಲಿಲ್ಲ, ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ತೊಂದರೆ ಇಲ್ಲ, ಇಬ್ಬರು ಮಕ್ಕಳು ಬಂದಿದ್ದಾರೆ. ನನ್ನ ಸ್ವಾರ್ಥ ಕೂಡ ನನ್ನ ತಾಲೂಕಿನ ಸ್ವಾರ್ಥ, ನನ್ನ ಪರ್ಸನಲ್ ಸ್ವಾರ್ಥ ಅಲ್ಲ. ಆ ಸ್ವಾರ್ಥ ಕೂಡ ನನ್ನ ಇಬ್ಬರು ಮಕ್ಕಳಿಗೆ ನಾನು ಮನವಿಯನ್ನ ಕೊಡ್ತೇನೆ. ಇದನ್ನ ಇಬ್ಬರು ಮಕ್ಕಳು, ಇಬ್ಬರು ನಾಯಕರ ಮಕ್ಕಳು ಕೂಡ ನನ್ನ ತಾಲೂಕಿನ ಸ್ವಾರ್ಥದ ಒಂದು ಲೆಟರ್ ಅನ್ನ ನೀವು ಸರಿ ಮಾಡಿಕೊಡ್ಬೇಕು. ನನ್ನ ಕೆಲಸ ಏನು ಬೇಡ, ರಸ್ತೆಗಳಿಗೆ ತುಂಬಾ ಕಷ್ಟ ಆಗಿದೆ, ಅದಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಂತ, ನಾನು ಫ್ಲೈಟ್ಗೆ ಹೋಗೋದಕ್ಕೆ ಡೆಲ್ಲಿಗೆ ಹೋಗ್ಬೇಕು, ನಾನು ನಿಮ್ಗೆ ತೊಂದರೆ ಮಾಡಕ್ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೊಂದು.